ಗೀತಾ ಮಹಾತ್ಮೆ. ನಾನ್ಯಂ ಗುಣೇಭ್ಯ ಕರ್ತಾರಂ ಯದಾ ದ್ರಷ್ಟಾನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ. ಯಾವಾಗ ವಿವೇಕಿಯಾಗಿ ಗುಣಗಳಿಗಿಂತ ಬೇರೆ ಯಾವ ಕರ್ತೃ ಇಲ್ಲವೆಂದು ತಿಳಿದುಕೊಳ್ಳುತ್ತಾನೋ ಮತ್ತು ಗುಣಗಳಿಗಿಂತ ಬೇರೆ ಆಗಿರುವ ಆತ್ಮನನ್ನು ಅರಿತುಕೊಳ್ಳುವನೋ ಆಗ ಅವನು ನನ್ನ ಸ್ವರೂಪವನ್ನು ಪಡೆಯುವನು ಎಂಬುದು ಭಗವಂತನ ಮಾತು. ದ್ರಷ್ಟ ಅಂದರೆ ಸಮಷ್ಟಿ ಚೇತನದಲ್ಲಿ ಏಕೀಭಾವದಿಂದ ನೆಲೆಸಿದ ಸಾಕ್ಷಿ ಪುರುಷನು ಮೂರು ಗುಣಗಳಲ್ಲದೆ ಬೇರೆ ಯಾರನ್ನು ಕರ್ತ ಎಂದು ನೋಡದಿದ್ದಾಗ ತ್ರಿಗುಣಗಳಿಗಿಂತ ಅತ್ಯಂತ ಶ್ರೇಷ್ಠವಾದ ಸಚ್ಚಿದಾನಂದ ಘನಸ್ವರೂಪಿ ಪರಮಾತ್ಮನಾದ ನನ್ನನ್ನು ತತ್ವದಿಂದ ತಿಳಿಯುವ ಸಮಯದಲ್ಲೇ ನನ್ನ ಸ್ವರೂಪವನ್ನು ಹೊಂದುತ್ತಾನೆ. ನಾವು ಭಗವಂತನ ಸ್ವರೂಪವನ್ನು ಹೊಂದಬೇಕಾದರೆ ಸತ್ವ, ರಜಸ್ ಮತ್ತು ತಮೋಗುಣಗಳನ್ನು ದಾಟಿ ಮುಂದುವರಿಯಬೇಕು. ನಮ್ಮಲ್ಲಿರುವ ದುರ್ಗುಣಗಳನ್ನು ತ್ಯಜಿಸಿ ಆಲಸ್ಯ, ಪ್ರಮಾದ ಇವುಗಳನ್ನು ಬಿಟ್ಟು ಸತ್ವಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಸತ್ವಗುಣ ಬೆಳೆಸಿಕೊಳ್ಳಬೇಕಾದರೆ ನಮ್ಮಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸಬೇಕು. ಅಜ್ಞಾನ ಹೋಗಬೇಕಾದರೆ ಲೌಕಿಕ ಆಸೆಗಳಿಗೆ ಕಡಿವಾಣ ಹಾಕಿ ಭಗವಂತನಲ್ಲಿ ಪ್ರತಿನಿತ್ಯ ಜ್ಞಾನ, ಭಕ್ತಿ, ವಿವೇಕ, ವೈರಾಗ್ಯವನ್ನು ಕೊಡು ಎಂದು ಪ್ರಾರ್ಥಿಸಬೇಕು. ನಮಗೆ ಜ್ಞಾನ ಲಭಿಸಿದರೆ ಮಾತ್ರ ಈ ಮೂರು ಗುಣಗಳನ್ನು ದಾಟಬಹುದು. ಹಾಗಾಗಿ ಭಗವಂತನು ಹೇಳಿದ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಭಗವಂತನ ಈ ಸೃಷ್ಟಿಯಲ್ಲಿ ಯಾವುದೂ ನಮ್ಮದಲ್ಲ, ಎಲ್ಲವೂ ಭಗವಂತನದ್ದು ಎಂದು ತಿಳಿದುಕೊಳ್ಳಬೇಕು. ಪ್ರತಿಯೊಬ್ಬರೊಳಗೂ ಆತ್ಮಶಕ್ತಿಯಾಗಿ ಭಗವಂತನಿದ್ದಾನೆ ಎಂದು ತಿಳಿದು ಯಾರನ್ನೂ ದ್ವೇಷಿಸದೆ, ಯಾರನ್ನೂ ದೂಷಿಸದೆ, ಯಾರನ್ನೂ ದೂರ ಮಾಡದೆ ಎಲ್ಲರೂ ನಮ್ಮವರೇ ಎಂದು ತಿಳಿದು ಎಲ್ಲರನ್ನು ಪ್ರೀತಿಸುತ್ತಾ ಎಲ್ಲರ ಒಳಿತಿಗಾಗಿ ಪ್ರಾರ್ಥನೆ ಮಾಡಬೇಕು. ಸದ್ಗುರುವಿನ ಮಾರ್ಗದರ್ಶನ, ಸಜ್ಜನರ ಸಹವಾಸ, ಭಜನ್, ಸತ್ಸಂಗದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಭಗವಂತನ ಸರ್ವವ್ಯಾಪಿತ್ವವನ್ನು ಅರಿತುಕೊಂಡು ಆತನಿಗೆ ಶರಣಾಗಬೇಕು. ಪರಮಾತ್ಮನು ಆನಂದ ಸ್ವರೂಪ. ಹಾಗಾಗಿ ಸಂಸಾರದ ಚಿಂತೆಯನ್ನು ಬಿಟ್ಟು ಭಗವಂತನ ಸಾನ್ನಿಧ್ಯವನ್ನು ಪಡೆಯುವ ಹಂಬಲದಲ್ಲಿ ಮುನ್ನುಗ್ಗಬೇಕು. ಹೇಗೆ ತಾಮ್ರದ ಪಾತ್ರೆಯನ್ನು ಹುಳಿ ಹಾಕಿ ತಿಕ್ಕಿ ತೊಳೆದಾಗ ಹೊಳೆಯುತ್ತದೆಯೋ ಹಾಗೆ ನಾವು ಸಾಧನೆಯನ್ನು ಮಾಡಿದಾಗ ಅಂತರಂಗ ಸ್ವಚ್ಛವಾಗಿ ಮೂರೂ ಗುಣಗಳನ್ನು ದಾಟಿ ಭಗವಂತನ ಸ್ವರೂಪವನ್ನು ಹೊಂದಬಹುದು. ಹರಿ ಓಂ.